Hello guys, welcome back to Kavya's kitchen and vlog. So ಇವತ್ತಿನ ಒಂದು ವ್ಲಾಗಲ್ಲಿ ಸಣ್ಣ ಒಂದು ತುಣುಕು ಅಕ್ಕಿ ಶಾವಿಗೆ, ಕುಚ್ಚಲಕ್ಕಿಯ ಶಾವಿಗೆಯನ್ನು ಯಾವ ರೀತಿ ಮಾಡೋದು ಅಂತೇಳಿ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡುವ ಬನ್ನಿ.
ಇಟ್ಕೊಂಡಿರುವಂಥ ಕುಚ್ಚಲಕ್ಕಿ ಇದೊಂದು ಸಾಧಾರಣ ಎಂಟರಿಂದ ಒಂಬತ್ತು ಗಂಟೆ ಕಾಲ ನೆನೆಸಿಡಬೇಕು. ಇದನ್ನು ಇವಾಗ ಉಪ್ಪು ಹಾಗೆ ಸ್ವಲ್ಪ ಬೇಕಿದ್ರೆ ರುಚಿಗೆ ನಿಮಗೆ ತೆಂಗಿನಕಾಯಿ ಹಾಕಿ
ಇದನ್ನು ಇವಾಗ ಸ್ವಲ್ಪ ಸ್ವಲ್ಪ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸ್ವಲ್ಪನೇ ನೀರು ಹಾಕಿ ಗರ್ರ ಅಂತ ಒಂದು ಎರಡು ಮೂರು ರೌಂಡ್ ತಿರುಗಿಸ್ಬೇಕು. ಸೊ ಇದೇ ರೀತಿ ಎಲ್ಲ ಅಕ್ಕಿಯನ್ನು ಈ ರೀತಿ ಮಾಡಿ ರೆಡಿ ಮಾಡಿಟ್ಕೊಂಡು ಅದಾದ ನಂತರ ರುಬ್ಬೋ ಕಲ್ಲಲ್ಲಿ ರುಬ್ಬಬೇಕು. ಈಸಿಯಾಗಿ ಸಣ್ಣ ಆಗುತ್ತೆ. ಇದನ್ನು ರುಬ್ಬೋ ಕಲ್ಲಲ್ಲಿ ಇವಾಗ ಚೆನ್ನಾಗಿ ನೈಸ್ ಆಗೋ ತನಕ ರುಬ್ಬಬೇಕು. ನೀರನ್ನು ಹಾಕ್ಕೊಳ್ಬೇಡಿ, ಸ್ವಲ್ಪ ಸ್ವಲ್ಪ ಬೇಕಿದ್ರೆ ನೀರನ್ನು ಆ್ಯಡ್ ಮಾಡಿ. ತುಂಬ ನೀರಾದರೆ ಅಗೇನ್ ಅದನ್ನು ಬಾಣಲೆಯಲ್ಲಿ ಹಾಕಿ ಶಾಖ ತೆಗಿಬೇಕು. ಸೊ ಸ್ವಲ್ಪ ಗಟ್ಟಿ ಇರಬೇಕು, ಪೇಸ್ಟ್ ಸಣ್ಣ ಆಗಿರಬೇಕು.
ಈ ರೀತಿ ಸಣ್ಣ ಪೇಸ್ಟ್ ಮಾಡಿ ರೆಡಿ ಮಾಡಬೇಕು. ಇವಾಗ ಇದರದ್ದು ಶಾವಿಗೆ.
ಇಡ್ಲಿ ಪಾತ್ರೆಯನ್ನು ನೋಡ್ತಾ ಇರ್ಬೋದು, ಒಲೆ ಮೇಲೆ ಇಟ್ಟಿದ್ದೇವೆ. ಸೊ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಅದು ಕುದಿಬೇಕು. ಸೊ ಇದನ್ನು ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷ ಹಬೆಯಲ್ಲಿ ಇದನ್ನು ಬೇಯಿಸುವಂಥದ್ದು. ಯಾರೆಲ್ಲ ಹೊಸೊಬ್ಬರು ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಾ, ನಿಮಗೆ ನನ್ನ ವ್ಲಾಗ್ಸ್ ಇಷ್ಟವಾದಲ್ಲಿ ಖಂಡಿತವಾಗ್ಲೂ subscribe ಮಾಡಿ, ಹಾಗೆ ಆದಷ್ಟು ಜನರಿಗೆ ಶೇರ್ ಕೂಡ ಮಾಡಿಕೊಳ್ಳಿ. ನೋಡ್ತಾ ಇರ್ಬೋದು, ಈ ರೀತಿ ಓವೆಲ್ ಶೇಪಲ್ಲಿ ಉಂಡೆಯನ್ನು ಕಟ್ಟಿ ಹಬೆಯಲ್ಲಿ ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೇವೆ. ಸೊ ಕುಚ್ಚಲಕ್ಕಿಯ ಶಾವಿಗೆ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ಹಾಲಿಗಾಗಿರ್ಬೋದು ಅಥವಾ ಸಾಂಬಾರು ಜೊತೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನ್ ವೆಜ್ ಪ್ರಿಯರಿಗೆ ಚಿಕನ್ ಸಾಂಬಾರು ಜೊತೆ ತುಂಬಾ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಮನೇಲಿ ರುಬ್ಬೋ ಕಲ್ಲು ಇಲ್ಲದಿದ್ದರೆ ಖಂಡಿತವಾಗ್ಲೂ ಮಿಕ್ಸಿಯಲ್ಲಿ ಸ್ವಲ್ಪ ಜಾಸ್ತಿ ನೀರು ಹಾಕಿ ಚೆನ್ನಾಗಿ ಅದನ್ನು ರುಬ್ಬಿ ಅದನ್ನು ದಪ್ಪ ಬಾಣಲೆಯಲ್ಲಿ ಹಾಕಿ ನೀರನ್ನು ಸಿಕ್ಕಿ ಬರಿಸುವಂಥದ್ದು. ಅದಾದ ನಂತರ ಗಟ್ಟಿ ಪೇಸ್ಟ್ ಆದ ನಂತರ ಉಂಡೆ ಮಾಡಿ ಅದನ್ನು ಬೇಯಿಸ್ಲಿಕ್ಕೆ ಇಡುವಂಥದ್ದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಶಾವಿಗೆ ಒತ್ತೋ ಶಾವಿಗೆಯ ಮಿಷಿನ್ ಯಾವ ರೀತಿ ಇದೆ ಅಂಥೇಳಿ. ಸೊ ಇದು ನಮ್ಮ ಅತ್ತೆಯವರು ಯೂಸ್ ಮಾಡ್ತಿರುವಂಥ ಒಂದು ಮಿಷಿನ್. ಸೊ ನೋಡ್ತಾ ಇರ್ಬೋದು, ಎಷ್ಟು ಬಿಡಿ ಬಿಡಿಯಾಗಿ ಉದುರು ಉದುರಾಗಿ ಶಾವಿಗೆ ಬರ್ತಾ ಇದೆ. ಆ್ಯಂಡ್ ಇನ್ನೊಂದು, ಇದು ಬಿಸಿ ಬಿಸಿ ನಾವು ಈ ಒಂದು ಮಿಷಿನ್ ಒಳಗೆ ಹಾಕುವಂಥದ್ದು. ಹಾಗೆ ಸಡನ್ನಾಗಿ ಬೇಗ ಬೇಗನೆ ಒತ್ತಬೇಕು, ಯಾಕಂತ ಹೇಳಿದರೆ ಉಂಡೆ ಗಟ್ಟಿ ಆದರೆ ಒತ್ತೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ಗಟ್ಟಿ ಇರುತ್ತೆ. ಸೊ ಬಿಸಿ ಬಿಸಿ ನಾವು ಒತ್ತಿದ್ರೆ ನೋಡ್ಬೋದು ಈ ರೀತಿ ಉದುರುದುರಾದ ಶಾವಿಗೆ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು, ಇದೇ ರೀತಿ ಎಲ್ಲ ಉಂಡೆಗಳನ್ನು ಈ ರೀತಿ ಮಿಷಿನ್ ಒಳಗೆ ಹಾಕಬೇಕು. ಅದಾದ ನಂತರ ಇದನ್ನು ತಿರುಗಿಸುವಂಥದ್ದು. ಸೊ ಬಿಸಿ ಬಿಸಿ ಇರುತ್ತೆ, ಬಿಸಿ ಬಿಸಿ ಇದನ್ನು ಹಾಕಿ ಒತ್ತಬೇಕು. ಆವಾಗ ಬಿಡಿ ಬಿಡಿಯಾಗಿ ಉದುರು ಉದುರಾಗಿ ಬರುತ್ತೆ. ಸೊ ಗಟ್ಟಿ ಆದರೆ ಇಲ್ಲಿ ಒತ್ತೋದಕ್ಕೆ ತಿರುಗಿಸ್ಲಿಕ್ಕೆ ತುಂಬ ಸ್ವಲ್ಪ ಕಷ್ಟ ಆಗುತ್ತೆ. Okay friends, thank you.